ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ರಾಮ್ ರಹೀಂ ಮಂಡ್ಯ ಜಿಲ್ಲೆದ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ಹೋಗುವಾಗ ನಡೆದಂತಹ ಗಲಾಟೆ ಬಹಳ ಬೇಸರ. ಅಂದರೆ ಮಸೀದಿಯಿಂದ ಕಲ್ಲು ತೂರಾಟ ಗಣೇಶ್ ಮೆರವಣಿಗೆ ಹೋಗುವಾಗ ನಡೆಯುತ್ತದೆ. ಯಾಕೆ ಮುಸ್ಲಿಮರು ಅಲ್ಲಿ ಕಲ್ಲು ತೂರಾಟ ಮಾಡಿದರು? ಅದರ ಕಾರಣ ಏನು? ಪ್ರತಿಯೊಬ್ಬರೂ ತಿಳಿಯಬೇಕಾದಂತಹ ವಿಷಯ. ಗಣೇಶ್ ಮೆರವಣಿಗೆ ಹೋಗುವಾಗ ಬಹಳ ಬೇಸರ ಆಯಿತು ವಾರ್ತೆ ಕೇಳಿದಾಗ, ಮಸೀದಿಯಿಂದ ಕಲ್ಲು ತೂರಾಟ ನಡೆದ್ರೆ. ಇವತ್ತು ಅದು ನೋಡುದು ಕರೆಕ್ಟ್ ವಾರ್ತೆ, ಈಗ ನೋಡಿದಷ್ಟೇ ತುಂಬ ಬೇಸರ ಆಯಿತು. ಕಾರಣ ಈದ್ ಮಿಲಾದ್ ಆಚರಣೆ ತುಂಬ ಬ್ಯುಸಿಯಲ್ಲಿದ್ದೇವೆ, ಮಕ್ಕಳ ಕಾರ್ಯಕ್ರಮ ಎಲ್ಲ ಇತ್ತು. ಇವತ್ತು ಕಾರ್ಯಕ್ರಮ ಮುಗಿದು ನ್ಯೂಸ್ ನೋಡುವಾಗ, ಚ ವಾರ್ತೆ ನೋಡುವಾಗ <clears throat> ಮಸೀದಿಯ ಮೇಲೆ ಮಸೀದಿಯಿಂದ ಗಣೇಶ್ ಮೆರವಣಿಗೆ ಹೋಗುವಾಗ ಕಲ್ಲು ತೂರಾಟ. ಯಾಕೆ ಇದು ಮುಸ್ಲಿಮರು ಮಾಡಿದ್ರು ಅಂತ ನೋಡುವಾಗ ತುಂಬ ಬೇಸರ ಆಯಿತು. ನೋಡಿ, ಈ ರಾಮ್ ರಹೀಮ್ ಅಂದರೆ ಅರಬಿಯಲ್ಲಿ ರಹೀಮ್ ಅಂದರೆ ಏನು? ಆ ರಹೀಮ್ ಎಂಬ ನಗರದಿಂದ ರಾಮ್ ರಹೀಮ್ ಆ ಒಂದು ಹೆಸರು ನೋಡಿ ಎಷ್ಟೊಂದು ಸುಂದರವಾಗಿದೆ. ಅಲ್ಲಿ ಇಂತಹ ಒಂದು ಗಲಾಟೆ ನಡೆದಂತ ಹೇಳುವಾಗ ತುಂಬ ಬೇಸರ. ಆ ಹೆಸರೇ ಭಾರಿ ಕೇಳುವಾಗ ಬಹಳ ಸಂತೋಷ ಆಗ್ತಾ ಇದೆ. ನನ್ನ ಪ್ರೀತಿಯ ಸಹೋದರರು, ಮುಸ್ಲಿಂ ಸಹೋದರರು, ಹಿಂದೂ ಸಹೋದರರು ಎಲ್ಲರೂ ತಿಳಿಯಬೇಕಾದಂತಹ ಒಂದು ವಿಷಯ ಅಂದರೆ, ಏನಾದರೂ ಒಬ್ಬರು ಉಪದ್ರ ಏನಾದರೂ ಗಲಾಟೆ ಏನಾದರೂ ಮಾಡಿದರೆ ಅದಕ್ಕೆ ಪ್ರತೀಕಾರ ಮಾಡಿದ್ದು ಹೇಗೆ? ಒಂದು ಮುಸ್ಲಿಂ ಮುಸ್ಲಿಂ ಅಂದರೆ ಏನು? ಯಾಕಿದು ಆಯಿತು ಅಂದರೆ, ಮುಸ್ಲಿಮರಿಗೆ ಕಲ್ಲು ತೋರಾಟ ಯಾರು ಮಾಡಿದ್ದಾರೆ ಅವರಿಗೆ ಗೊತ್ತಿಲ್ಲ. ಮುಸ್ಲಿಂ ಅಂದರೆ ಏನು ಅಂತ ಗೊತ್ತಿಲ್ಲ. ಮುಸ್ಲಿಂ ಅಂದರೆ ಏನು? ಪರಿಶುದ್ಧ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಬಿಯವರು ಹೇಳ್ತಾರೆ, ಮುಸ್ಲಿಮರೆಂದರೆ ಯಾರು? ಎಲ್ಲರನ್ನು ಒಬ್ಬರಿಗೆ ಹೆಸರಿದೆ, ರಹೀಮ್ ಅಂತಿದ್ದೆ, ಒಬ್ಬನದು ರಾಮ್ ಅಂತಿದ್ದೆ, ಅವನನ್ನು ರಹೀಮನ್ನು ಮುಸ್ಲಿಂ ಅಂತ ಹೇಳಲಿಕ್ಕೆ ಆಗಲ್ಲ. ರಾಮ್ ಎಂಬ ಹೆಸರಿದ್ದರೂ ಮುಸ್ಲಿಂ ಅವನು ಒಂದು ಒಂದು ಹಿಂದೂ ಆಗಲು ಸಾಧ್ಯವಿಲ್ಲ. ಹೆಸರಿದ್ದ ಕಾರಣದಿಂದ ಮಾತ್ರ ಒಬ್ಬ ಮುಸ್ಲಿಂ ಆಗಲು ಸಾಧ್ಯವಿಲ್ಲ. ನೋಡಿ, ರಾಮ್ ರಹೀಮ್ ಅಂದರೆ ಎಷ್ಟೊಂದು ಒಳ್ಳೆಯ ಹೆಸರು, ಆದರೆ ಅಲ್ಲಿ ನಡೆದಂಥ ಘಟನೆ ನೋಡಿ, ಎಲ್ಲಿ ನಡೆದರೂ ಅಲ್ಲಿ ನಡೀಬಾರ್ದು. ಕಾರಣ ಅಷ್ಟೊಂದು ಸುಂದರವಾದ ಹೆಸರಿರುವ ಒಂದು ಊರಿನಲ್ಲಿ ಆ ಊರು ಎಲ್ಲ ಊರಿಗೊಂದು ಮಾತೃಕವಾಗಿರುವ ಮಾತೃಕವಾಗಿರುವಂತಹ ಊರಾಗಿರ್ಬೇಕಿತ್ತು.
ಮುಸ್ಲಿಮರಿಗೆ ಗೊತ್ತಿಲ್ಲ ಮುಸ್ಲಿಮರೆಂದರೆ ಏನು. ನೋಡಿ, ನಮ್ಮ ಪ್ರವಾದಿಯವರು ಹೇಳ್ತಾರೆ, ಮುಸ್ಲಿಂ ಎಂದರೆ ಏನು? ಅಲ್ ಮುಸ್ಲಿಮು ಮನ್ ಸಲಿಮನ್ನಾಸು. ಅರ್ಥ ಮಾಡಬೇಕು, ಪ್ರತಿಯೊಬ್ಬ ಮುಸ್ಲಿಮರು ಅರ್ಥ ಮಾಡಬೇಕು. ಅಲ್ ಮುಸ್ಲಿಮು ಮನ್ ಸಲಿಮನ್ನಾಸ್ ಮಿನ್ ಲಿಸಾನಿಹಿ ವಯದಿಹಿ, ಇದಾಗಿದೆ ಮುಸ್ಲಿಂ. ಅಲ್ಲದವರಿಗೆ ಮುಸ್ಲಿಂ ಅಂತ ಹೇಳಲು ಸಾಧ್ಯನೇ ಇಲ್ಲ. ಹೇಗೆ ಬಂತು ಮಸೀದಿಯಿಂದ ಕಲ್ಲು? ಹೇಗೆ ಮಸೀದಿಗೆ ಕಲ್ಲು ಹೋಯಿತು? ಅದೊಂದು ಮುಸ್ಲಿಂ ಮಸೀದಿ ಅಲ್ವಾ? ಪ್ರವಾದಿಯವರು ಹೇಳುದು ಮನ್ ಸಲಿಮ ಅಲ್ ಮುಸ್ಲಿಂ, ಮುಸ್ಲಿಂ ಎಂದರೆ ಮನ್ ಒಬ್ಬನಾಗಿದ್ದಾನೆ, ಸಲಿಮನ್ ನಾಸು ಎಲ್ಲ ನಾಸು ಎಂದರೆ ಮುಸ್ಲಿಮರು ಮಾತ್ರ ಅಂತಲ್ಲ, ನಾಸು ಎಂದರೆ ಜನರು ಎಲ್ಲರೂ ಸುರಕ್ಷಿತರಾಗ್ತಾರೆ ಮಾತ್ರ ಅವನನ್ನು ಮುಸ್ಲಿಂ ಎಂದರು ಸಾ ಹೇಳಲು ಸಾಧ್ಯ. ಯಾವುದರಿಂದ ಸುರಕ್ಷಿತರಾಗಬೇಕು? ಮಿಲ್ಲಿಸಾನಿಹಿ, ಅವನ ನಾಲಿಗೆಯಿಂದ ಒಂದು ತೊಂದರೆ ಒಬ್ಬರಿಗೂ ಆಗಬಾರ್ದು. ಮುಸ್ಲಿಮರಿಗಂತಲ್ಲ, ಅನ್ನಾಸು ಎಂದರೆ ಜನರಿಗೆ, ಯಾವನಿಗೂ ನಮ್ಮ ನಾಲಿಗೆಯಿಂದ ನೋವಾಗುವಂಥ ಮಾತು ಸಹ ಬರಬಾರ್ದು. <clears throat> ಮತ್ತೆಲ್ಲ ಕಲ್ಲು ತೋರಾಟ. <clears throat> ಮತ್ತೆ ಪ್ರವಾದಿಯವರು ಯದಿಹಿ, <clears throat> ಅವನ ಕೈಯಿಂದ ಯಾವ ತೊಂದರೆಯೂ ಆಗಬಾರ್ದು. ಇದು ಮಸೀದಿಯಿಂದ ಕಲ್ಲು ತೋರಾಟ ನಡೆದಂದರೆ ಅವನನ್ನು ಮುಸ್ಲಿಂ ಹೇಳಲು ಸಾಧ್ಯನೇ ಇಲ್ಲ. ಅದಕ್ಕೆ ಅಲ್ಲಿ ಕಲ್ಲು ತೋರಾಟ ಯಾಕೆ ಮುಸ್ಲಿಮರು ಮಾಡಿದ್ರೆ ಅಂದರೆ, ಒಬ್ಬ ಮುಸ್ಲಿಂ ಆದರೆ ಅವನು ಕಲ್ಲು ತೋರಾಟ ಮಾಡಲ್ಲ. ಹೇಗೆ ಮಾಡ್ತಾನೆ? ಮುಸ್ಲಿಮರ ಮುಸ್ಲಿಮರು ಪ್ರವಾದಿ ಅಂದರೆ ಅದು ಈ ರಬಿಯುಲ್ ಅವಲ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನ್ಮಕೊಂಡಂತಹ ತಿಂಗಳಾಗಿದೆ ಈ ತಿಂಗಳು. ಈ ತಿಂಗಳಲ್ಲಿಯೇ ಇದು ನಡೆಬಾರ್ದಿತ್ತು. ಇವನಿಗೆ ಆಗಿದೆ ಮುಸ್ಲಿಂ ಅಂತ ಹೇಳೋದು. ಎಲ್ಲ ಯಾವನಿಗೂ ಎಲ್ಲರೂ ನಮ್ಮ ನಾಲಿಗೆಯಿಂದ, ನಮ್ಮ ಕೈಯಿಂದ, ನಮ್ಮ ಒಂದು ನೋಟದಿಂದ ಎಲ್ಲರೂ ಸುರಕ್ಷಿತರಾಗಿರಬೇಕು, ಯಾರಿಗೂ ನೋವಾಗಬಾರದು. ಆದರೆ ಮಾತ್ರ ನಿನ್ನನ್ನು ಮುಸ್ಲಿಂ ಎಂದು ಹೇಳಲು ಸಾಧ್ಯ. ಕಲ್ಲು ತೋರಾಟ ಮಾಡಿದವನು ಹೇಗೆ ಮುಸ್ಲಿಂ ಅಂತ ಹೇಳೋದು? ನಾಲಿಗೆಯಿಂದ ಇತರ ಮತರನ್ನು ಬೈಯುವನು ಹೇಗೆ ಮುಸ್ಲಿಂ ಅಂತ ಹೇಳೋದು? ಅವನು ಮುಸ್ಲಿಂ ಹೇಳಲು ಸಾಧ್ಯವಲ್ಲ. ನೋಡಿ, ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಜನ್ಮದಿನದಿಂದ ಪುಳಕಿತವಾದಂತಹ ಮಾಸವಾಗಿದೆ. ಈ ತಿಂಗಳಲ್ಲಿ ಆ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಸಂದೇಶವನ್ನು ಜನರಿಗೆ ತೋರಿಸಬೇಕಾದಂಥ ಮುಸ್ಲಿಮರು ಮಸೀದಿಯಿಂದಲೇ ಕಲ್ಲು ತೋರಾಟ ಮಾಡಿದರೆ ಇವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಇಂತಹವರಿಂದ ಮುಸ್ಲಿಮರಿಗೆ ಕೆಟ್ಟ ಹೆಸರು ಬರ್ತದೆ. ಇಂತಹವರು ಇರುವಾಗ ಯಾವತ್ತೂ ಇವನನ್ನು ಈ ಕಳ್ಳ ತೋರಾಟ ಮಾಡಿದವನು ಮುಸ್ಲಿಂ ಇರಲು ಸಾಧ್ಯವೇ ಇಲ್ಲ. ಒಬ್ಬ ವರ್ಜ ಒಬ್ಬ ಯಥಾರ್ಥ ಒಂದು ಮುಸ್ಲಿಂ ಆದಿದ್ದರೆ ಕಳ್ಳ ತೋರಾಟ ಮಾಡಲೇ ಇಲ್ಲ, ಮಾಡೇ ಇಲ್ಲ. ಕಾರಣ ಅವನಿಗೆ ಗೊತ್ತು, ಮುಸ್ಲಿಂ ಅಂದರೆ ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳಿಗೆ ತೊಂದರೆ ಮಾಡಿದವರೊಂದಿಗೆ ಪ್ರವಾದಿಯವರು ಮಾಡಿದ ಪ್ರತೀಕಾರವನ್ನು ನಾವು ಕಲಿಬೇಕು. ಹೇಗಿತ್ತು? ಅಬೂ ಜಹಲ್ ಎಂಬೊಬ್ಬರು ಇದ್ದಾರೆ, ಪ್ರವಾದಿಯವರೊಬ್ಬ ಶತ್ರು ಆಗಿದ್ದಾರೆ. ಆ ಶತ್ರುವಿಗೊಂದು ಮಗ ಇದ್ದಾನೆ, ಇಕ್ರಿಮ ಅಂತ. ಇಕ್ರಿಮು ಪ್ರವಾದಿಯವರು ಹೇಗೆ ಶತ್ರು, ಅದಕ್ಕಿಂತಲೂ ದೊಡ್ಡ ಶತ್ರು ಆಗಿದ್ದ ಇಕ್ರಿಮ. ಮತ್ತು ಅರಬ್, ಸೌದಿ ಅರೇಬಿಯಾ, ಇಸ್ಲಾಂ ಎಲ್ಲ ಪ್ರವಾದಿಯವರ ಕೈಯಲ್ಲಿ ಬಂದಾಗ ಇಕ್ರಿಮ ಪ್ರವಾದಿ ಹತ್ರ ಬರ್ತಾರೆ. ಬರುವಾಗ ಇಕ್ರಿಮನ್ನು ಕಂಡು ಪ್ರವಾದಿಯವರು ಎದ್ದು ನಿಲ್ಲುತ್ತಾರೆ. ಎದ್ದು ನಿಂತು ಅನ್ನು ಸ್ವೀಕರಿಸ್ತಾರೆ. ಇಕ್ರಿಮಿಗೆ ಅದ್ಭುತವಾಯಿತು, ನಾನೊಬ್ಬ ಶತ್ರು, ನಾನೊಬ್ಬ ಶತ್ರುವಿನ ಮಗ, ನನ್ನನ್ನು ಇಂಚಿಂಚಾಗಿ ನನ್ನನ್ನು ಕೊಂದು ಬಿಡುವುದಾದರೆ ಅದಕ್ಕೆ ನಾನು ಅರ್ಹನಾಗಿದ್ದೇನೆ. ಕಾರಣ ನಾನು ಅಷ್ಟೊಂದು ದ್ರೋಹ ಪ್ರವಾದಿಯವರಿಗೆ, ಪ್ರವಾದಿಯವರ ಅನುಯಾಯಿಗಳನ್ನು ಉಪದ್ರ ಮಾಡಿದ್ದೇನೆ, ತೊಂದರೆ ಕೊಟ್ಟಿದ್ದೇನೆ, ಅವರ ಊರಿಂದ ಓಡಿಸಿದ್ದೇನೆ. ಅವರ ಊರು ಮಕ್ಕಾದಿಂದ ಮದೀನಿಗೆ ಓಡಿಸಿದವರು. ಮತ್ತು ಮದೀನಿಗೆ ಹೋಗಿ ಹೋದಾಗ ಅವರನ್ನು ಪ್ರವಾದಿಯವರು ಸ್ವೀಕರಿಸ್ತಾರೆ. ಯಾಕೆ ಹಂಜತುಲ್ ಕರ್ರಾರ್ ಸಯ್ಯದು ಶುಹದಾ ಅಂತ ಪ್ರವಾದಿಯವರು ಹೇಳ್ತಾರೆ. ಸಯ್ಯದು ಶುಹದಾ, ರಕ್ತಸಾಕ್ಷಿಗಳ ನೇತಾರ ಅಂತ. ಬಹಳ ಪ್ರೀತಿ ಹಂಜಾರಲ್ಲಿನೊಟ್ಟಿಗೆ ಪ್ರವಾದಿಯವರಿಗೆ. ಹಂಜಾರನ್ನು ಕೊಂದು ಬಿಟ್ಟದ್ದು ಯಾರು? ವಹ್ಶಿ, ಹಿಂದ್ ಅಲ್ಲ. ಅವರು ಪ್ರವಾದಿಯವರ ಹತ್ರ ಬಂದಾಗ ಪ್ರವಾದಿಯವರು ಸ್ವೀಕರಿಸ್ತಾರೆ, ಪ್ರತೀಕಾರ ಮಾಡಲಿಲ್ಲ. ಯಮಾಮಯ ತಮಾಮ, ಅದೆಷ್ಟೋ ಉದಾಹರಣೆಗಳು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳು ಪ್ರಬೋಧನೆ ಮಾಡಲಿಕ್ಕೆ ಹೋದಾಗ ಕಲ್ಲು ತೋರಾಟ ಮಾಡಿದರು. ಆಗ ಜಿಬ್ರೀಲ್ ಬಂದು ಕೇಳಿದರು, ಪ್ರವಾದಿಯವರೇ, ನೀ ಹೇಳುವುದಾದರೆ ಈ ತಾಯಿಫು ಮಲೆಯಿಂದ ಪರ್ವತದಿಂದ ಈ ತಾಯಿಫಿನ ಜನರನ್ನೆಲ್ಲರನ್ನು ನಾಶ ಮಾ ನಾಶ ಮಾಡ್ತೇನೆ ಅಂತ. ಪ್ರವಾದಿಯವರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಯಾರಾದರೊಬ್ಬರು ಒಳ್ಳೆಯನಾದರೆ ಅದೆಲ್ಲ ಒಳ್ಳೆಯದು, ಅವರನ್ನು ಮಾಶ್ ನಾಶ ಮಾಡಿ ನಮಗೇನು ಸಿಗ್ತದೆ? ಉಪದ್ರ ಮಾಡಿದವರೊಟ್ಟಿಗೂ ಪ್ರವಾದಿ ಪ್ರೀತಿಯಿಂದ ಬಾಳಿದವರು, ಪ್ರೀತಿ ತೋರಿಸಿದವರು. ಇದು ಪಾಪ ಅವರು ಈ ಈ ವರ್ಷ ಎಷ್ಟು ರಬಿಲ್ ಅವಲ್ ಕಾರ್ಯಕ್ರಮ ನಡೆದಿದೆ, ಎಲ್ಲಿ ಕೇಳಲಿಲ್ಲಲ್ಲ ಇಂತಹ ಗಲಾಟೆ.
ಕುಂತುಂ ಖೈರು ಉಮ್ಮ, ನೀವು ಉತ್ತಮ ಸಮುದಾಯವಾಗಿದ್ದಾರೆ. ಯಾರು? ಮುಸ್ಲಿಮರು. ಇತರರಿಗೆ ಮಾತೃಕವಾಗಬೇಕಂತಹ ನೀವು ನಿಮ್ಮಿಂದವೇ ಇಂತಹ ಕಲ್ಲು ತೂರಾಟ ನಡೆಯುವುದಾದರೆ ಬಹಳ ಬೇಸರದ ಸಂಗತಿ. ತುಂಬ ನೋವಾಯಿತು. ಪ್ರೀತಿಯ ಮುಸ್ಲಿಂ ಸಹೋದರರೇ, ಯಾರಿಗೂ ನಮ್ಮಿಂದ ಒಂದು ತೊಂದರೆ ಸಹ ಬರಬಾರ್ದು. ಬಂದರೆ ನಿನ್ನನ್ನು ಮುಸ್ಲಿಂ ಅಂತ ಹೇಳಲು ಸಾಧ್ಯನೇ ಇಲ್ಲ. ಗಣೇಶ ಮೆರವಣಿಗೆ ಹೋಗುವಾಗ ನೀವು ಮಾಡಿದ್ದು ಬಹಳ ದೊಡ್ಡ ತಪ್ಪು ತಪ್ಪು. ಇದು ನಿಮಗೆ ಯಾರು ನನ್ನನ್ನು ಕ್ಷಮಿಸಲ್ಲ, ಅಲ್ಲಾಹು ಕ್ಷಮಿಸಲ್ಲ. ಅದು ಅಲ್ಲಾಹನಿಗೆ ತುಂಬ ಬೇಸರ. ಅದು ಅಲ್ಲಾಹನ ಭವನದಿಂದ ನೀವು ಮಾಡಿದಂತಹ ದೊಡ್ಡ ತಪ್ಪಿತು. ಅದು ಮಸೀದಿಯಿಂದ ನೀವು ಮಾಡಿದ್ದು. ಒಬ್ಬರು ಹುಡುಗಿ ಅದರಲ್ಲಿ ಹೇಳ್ತಾರೆ, ಅಲ್ಲಿ ಮುಸ್ಲಿಮರು ಕೊಡುವಂತಹ ತೊಂದರೆ, ಮುಸ್ಲಿಮರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಮುಸ್ಲಿಂ ಅಂತ ಹೆಸರಿರುವವರು ಕೊಡುವಂತಹ ತೊಂದರೆಗಳನ್ನು ಹೇಳ್ತಾರೆ. ಅದು ಸತ್ಯವಾದರೆ ತುಂಬ ಬೇಸರದ ವಿಷಯ. ಅಷ್ಟೊಂದು ತೊಂದರೆ ಕೊಡ್ತಾರಾ? ನನಗಾಯಿತು, ಇವರು ಮುಸ್ಲಿಂ ಅಂತ ಹೇಳಲು ಸಾಧ್ಯನೇ ಇಲ್ಲ. ಕಾರಣ ಮುಸ್ಲಿಂ ಎಲ್ಲರೂ <clears throat> ಒಬ್ಬರು ತನ್ನ ಮನೆ ಅದನ್ನು ವ್ಯಾಪಾರ ಮಾಡ್ತಾರೆ. ಆ ಮನೆ ಸೇಲ್ ಮಾಡುವಾಗ ತುಂಬ ಬೆಲೆ ಹೇಳ್ತಾರೆ ಅದಕ್ಕೆ. ಕಾರಣ ಏನು ಅಂತ ಕೇಳಿದಾಗ, ಇದು ಚಿಕ್ಕ ಮನೆ, ಇದಕ್ಕಿಷ್ಟೊಂದು ಬೆಲೆ ಬೇಕಂತ ಕೇಳುವಾಗ, ಇದರ ಹತ್ತಿರ ಇರುವುದೆಲ್ಲ ಮುಸ್ಲಿಮರಾಗಿದ್ದಾರೆ. ಬಾಕಿ ಬೆಲೆ ನಾನು ಹೇಳಿದ್ದು ಈ ನೆರೆಹೊರೆಯವರಿಗೆ ಆಗಿದೆ. ಕಾರಣ ಇಲ್ಲಿ ಬಾಗಿಲು ಓಪನ್ ಮಾಡಿ ಮಲಗಬಹುದು. ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಮನೆಗೆ ಯಾವ ತೊಂದರೆ ಯಾವತ್ತೂ ಆಗಲ್ಲ. ನೀವು ಒಂದು ದಿವಸವೂ ಸಹ ಹಸಿವಿನಿಂದ ಇರಲ್ಲ. ಕಾರಣ ಅವರು ನೀವು ಹೇಗಿದ್ದಾರೆ, ನೀವು ಚೆನ್ನಾಗಿದ್ದೀರಾ, ನೀವು ಊಟ ಮಾಡಿದ್ದೀರಾ ನೋಡಿ ಅವರು ಊಟ ಮಾಡ್ತಾರೆ. ಅಷ್ಟೊಂದು ಕೇರ್ ಕೊಡ್ತಾರೆ ಅವರು. ಕಾರಣ ಎಲ್ಲರೂ ಮುಸ್ಲಿಮರಾಗಿದ್ದಾರೆ, ಎಲ್ಲರೂ ಮುಸ್ಲಿಮರಾಗಿದ್ದಾರೆ. ಅದು ದೊಡ್ಡ ಭಾಗ್ಯ. ಅದಕ್ಕೆ ಇಂತಹ ಒಂದು ಸ್ಥಳ ಎಲ್ಲೂ ಸಿಗಲ್ಲ. ನೆರೆಯವರು ಮುಸ್ಲಿಮರಾಗಿ ಒಂದು ಸ್ಥಳ ಸಿಗುವುದೆಂದರೆ ಅದು ದೊಡ್ಡ ವಿಷಯ. ಅಂತಹ ಒಂದು ಕಾಲ ಇತ್ತು. ಈಗ ಮುಸ್ಲಿಮರೆಂದರೆ ಭಯವಾಗ್ತದೆ. ಯಾಕಂದರೆ ಮುಸ್ಲಿಮರು ಮಾಡೋದು ಅಂತಹ ಕೃತ್ಯಗಳು ಪರಿಶುದ್ಧ ಕುರ್ಆನಿಗೆ ಎದುರಾಗಿ, ಪ್ರವಾದಿಯವರಿಗೆ ಎದುರಾಗಿ, ದೀನಿಗೆ ಎದುರಾಗಿ, ಮತ್ತೆ ಹೇಳುವುದು ಮುಸ್ಲಿಂ ಅಂತ. ಗಡ್ಡ ಬಿಡ್ತಾರೆ, ದೊಡ್ಡ ಪೈಜಾಮ್ ಧರಿಸ್ತಾರೆ, ಹಸಿರು ಶಾಲು ಹೊದಿಸ್ತಾರೆ, ಎಲ್ಲ ಮಾಡ್ತಾರೆ. ಮಾಡೋದು ಇಸ್ಲಾಮಿಗೆ ವಿರುದ್ಧವಾದಂತಹ ಕೆಲಸ. ನೋಡಿ, ಇಲ್ಲಿ ಈಗ ಗಣೇಶ ಮೆರವಣಿಗೆ ಹೋಗುವಾಗ ಮಾಡಿದಂತಹ ಕೆಲಸ ಎಷ್ಟು ದೊಡ್ಡ ತಪ್ಪು. ಅದು ಒಂದು ಮಸೀದಿಯಿಂದ ಮಾಡಬಾರ್ದಿತ್ತು, ಎಲ್ಲಿಂದೂ ಮಾಡಬಾರ್ದು. ಅವರೇ ಮುಸ್ಲಿಂ ಅಂದರೆ ಬರಲೇ ಏನು ಬೇರೆಯವರು ನಮಗೆ ತೊಂದರೆ ಕೊಟ್ಟರು ಕಾನೂನು ನಾವು ಕೈಗೆತ್ಕೊಳ್ಬಾರ್ದು.
ನಾವು ಕಾನೂನು ಮುಖಾಂತರ ಹೋಗಬೇಕು. ನಾವು ಅದಕ್ಕೆ ಪ್ರತೀಕಾರ ಮಾಡುವುದಲ್ಲ. ನಮಗೆ ತೊಂದರೆ ಆದರೂ ನಾವು ಪ್ರತೀಕಾರ ಮಾಡಬಾರ್ದು. ಅದಕ್ಕೆ ಇಲ್ಲಿ ಕಾನೂನು ವ್ಯವಸ್ಥೆಗಳಿದೆ, ಅದರ ಮುಖಾಂತರ ನಾವು ಅದಕ್ಕೆ ಒಂದು ಪರಿಹಾರ ಹುಡುಕಬೇಕು. ಅಲ್ಲಾಹು ಕಾಪಾಡಲಿ. ಹೇಗೆ ಹೋಗುವುದು, ಹೊರಗೆ ಹೋಗುವುದು, ನಮಗೆ ಹೋಗುವಾಗ ಏನೋ ಮುಜುಗರ ಆಗ್ತದೆ. ಒಂದು ಮುಸ್ಲಿಂ ಅಂತ ಹೇಳಲು ಅಷ್ಟೊಂದು ನೀಚ ಕೃತ್ಯಗಳು ಮುಸ್ಲಿಮಿಂದ ನಡೀತಾ ಇದೆ. ಅಲ್ಲಾಹು ಕಾಪಾಡಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.